ರಂಗೋಲಿ ಪತ್ರಿಕೆಯ ವತಿಯಿಂದ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ 95ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಮೈಸೂರಿನ ಡಯಟ್ನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಿದ ಶಿಕ್ಷಣ ಇಲಾಖೆಯ ಸಂಪನ್ಮೂಲ ವ್ಯಕ್ತಿ ಬಿ ಬಾಲಕೃಷ್ಣಯ್ಯರವರು, ಹರಿದು ಹಂಚಿ ಹೋಗಿದ್ದ ಪ್ರಾಂತ್ಯವನ್ನ ಒಂದು ರಾಜ್ಯವನ್ನಾಗಿ ಮಾಡುವಲ್ಲಿ ಪತ್ರಿಕೆ ಹಾಗೂ ಸಂಘ ಸಂಸ್ಥೆಗಳು ಹಾಗೂ ಸಾಹಿತಿಗಳು ಮತ್ತು ಹೋರಾಟಗಾರರ ಪಾತ್ರ ಪ್ರಮುಖವಾಗಿದೆ ಎಂದರು. ಬಳಿಕ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡೀಡ್ ಶ್ರೀಕಾಂತ್, ನಮ್ಮ ಓದು ಕೇವಲ ನನ್ನ ಸಂಪಾದನೆಗಾಗಿ ಅಲ್ಲ ಅಥವಾ ನಾನು ಮನೆ ಕಟ್ಟಬೇಕು, ಶ್ರೀಮಂತನಾಗಬೇಕು, ಉನ್ನತ ಹುದ್ದೆ ಅಲಂಕರಿಸಬೇಕು ಎಂಬುದಕ್ಕಾಗಿ ಓದುವುದಲ್ಲ. ನನ್ನ ಸಮಾಜ ಬದಲಾವಣೆ ಮತ್ತು ಶೋಷಣೆಗೆ ಒಳಪಟ್ಟ ಜನರನ್ನ ರಕ್ಷಿಸುವಲ್ಲಿ ಶ್ರಮ ವಹಿಸಬೇಕು ಅಂತ ಕಿವಿ ಮಾತು ಹೇಳಿದರು.
56 ನವೆಂಬರ್ 1 ಕರ್ನಾಟಕ ರಾಜ್ಯದಲ್ಲಿ ಸುವರ್ಣವಾದ ದಿನ. ಅವತ್ತು ಕರ್ನಾಟಕ ಏಕೀಕರಣ ಒಂದು ಸಮಸ್ತ ಕರ್ನಾಟಕ ಭಾಷೆಯ ಆಧಾರದ ಮೇಲೆ ಭೌಗೋಳಿಕವಾಗಿ ಒಂದು ವ್ಯಾಪ್ತಿಗೆ ಬಂದಂತಹ ಸುವರ್ಣ ದಿನ. ಅದನ್ನೇ ನಾವು ಕನ್ನಡ ರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಸರ್ ಏನು ಕನ್ನಡ ರಾಜ್ಯೋತ್ಸವದ ವಿಚಾರ ನಾವು ಯಾತಕ್ಕೆ ಆಚರಣೆ ಮಾಡಬೇಕು ಅಂತ. ಇದನ್ನ ನಿಮಗೆ ದೃಶ್ಯ ಮಾಧ್ಯಮದಲ್ಲಿ ತೋರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. 1956ಕ್ಕಿಂತ ಹಿಂದೆ ಕರ್ನಾಟಕ ಇರಲಿಲ್ವೇ? ಅದೇನು ಅದ್ರ ವಿಶೇಷತೆ ಏನು 56ರದ್ದು ಅಂತ ಬಂದಾಗ ಪ್ರಶ್ನೆ ಬರುತ್ತೆ. ನೋಡಿ, ಈ ಚಿತ್ರ ನೋಡಿ ನಿಮ್ಗೆಲ್ರಿಗೂ ಆಶ್ಚರ್ಯ ಅನಿಸುತ್ತೆ. ನಮ್ಮ ಕರ್ನಾಟಕ ಇದ್ದದ್ದಿಷ್ಟೇ. ನಮ್ಮ ಕರ್ನಾಟಕ ಈಗ ನಾನು ಏನು ಅಲ್ಲಿ ಕಪ್ಪು ಶಾಯಿಯಲ್ಲಿ ನಾನು ಗುರುತು ಮಾಡಿದ್ದೀನಿ, ಇಷ್ಟೇ ಕರ್ನಾಟಕ ಇದ್ದದ್ದು. ಪೂರ್ಣವಾದ ಕರ್ನಾಟಕ ನಾವೇನು ಇವತ್ತು ನೋಡ್ತಾ ಇದ್ದೀವಿ, ಕರ್ನಾಟಕ ಇದು ಇರಲಿಲ್ಲ. ಈ ರೀತಿ ಸುಂದರವಾದ ಪವಿತ್ರವಾದ ತಾಯಿ ಭುವನೇಶ್ವರಿ ಆಶೀರ್ವಾದದಿಂದ ಕರ್ನಾಟಕ ಏಕೀಕರಣ ಆಗ್ತದೆ 1956 ನವೆಂಬರ್ 1ನೇ ತಾರೀಕು. ಹೀಗೆ ಇದ್ದ ನಮ್ಮ ಮೈಸೂರು ರಾಜ್ಯ ಹೀಗೆ ಇಂತಹ ಸುಂದರವಾದ ಕರ್ನಾಟಕವನ್ನ ನೋಡಿದ ಬಹಳ ಪವಿತ್ರವಾದ ದಿನ 1956 ನವೆಂಬರ್ 1.
ಇಂತಹ ಹಿರಿಯರೆಲ್ಲ ನಿಮಗೆ ಆಶೀರ್ವಾದ ಮಾಡಿದ್ರಲ್ಲ, ಅದು ದೊಡ್ಡ ಶಕ್ತಿ ಆಗ್ತದೆ ನಿಮಗೆ. ನಾನು ವಿಶೇಷವಾಗಿ ನಮ್ಮ ಮಹೇಶ್ ಅವ್ರ ತಂದೆ ಕೂಡ ಬಂದಾರೆ. ಅವರು ತಮ್ಮ ರಂಗೋಲಿ ಪತ್ರಿಕೆ ಮುಖಾಂತರ ಪ್ರಬಂಧ ಏರ್ಪಡಿಸಿ ಕನ್ನಡದ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಹೆಚ್ಚು ಒಲವು ಬರೋ ದೃಷ್ಟಿ ಬರಲಿಕ್ಕಾಗಿ ಅವರು ಪ್ರಬಂಧನ ಏರ್ಪಡಿಸಿ ನಮ್ಮಲ್ಲಿ ಬರೆಸಿ ಪ್ರೋತ್ಸಾಹಿಸಿದ್ದಾರೆ. ತಾವು ತಮ್ಮ ವಿದ್ವತ್ತನ್ನು ಪ್ರದರ್ಶಿಸಿದಿರಿ. ಅದರ ಜೊತೆಗೆ ನೀವು SSLCಯಲ್ಲಿ ಒಳ್ಳೆ ಉತ್ತಮ ಮಾರ್ಕ್ ಅಂಕಗಳನ್ನ ಗಳಿಸಿ ನಿಮ್ಮ ನಿಮ್ಮ ಶಾಲೆಗೆ, ನಿಮ್ಮ ನಿಮ್ಮ ಕುಟುಂಬಕ್ಕೆ ಮತ್ತು ನಿಮಗೆ ಒಂದು ಹೆಮ್ಮೆ ತಂದ್ಕೊಂಡಿದ್ದೀರಿ. ಇದು ಕನ್ನಡ ನಾಡು ಕೂಡ ಹೆಮ್ಮೆ. ಈ ಸಂದರ್ಭದಲ್ಲಿ ನಾನು ತಮ್ಮೊಟ್ಟಿಗೆ ಇರಲಿಕ್ಕೆ ತುಂಬಾ ಸಂತೋಷ ಆಗಿದೆ.